ಏನೇ ಮಾಡಿದ್ರು 2.5 ವರ್ಷ ಕಾಯಲೇಬೇಕಲ್ರಿ. ಈಗ ಸತ್ತೋಗಿರುವ ಸರ್ಕಾರವನ್ನು ಸಿದ್ದರಾಮಯ್ಯ ಮುಂದ್ಗಡೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ, DK Shivakumar ಅವರು ಹಿಂದೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ. DK Shivakumar ಅವರು ಮುಂದೆ ಹೊರಬೇಕು ಅಂತ ಆಸೆ ಪಡ್ತಾ ಇದ್ದಾರೆ, ಸಿದ್ದರಾಮಯ್ಯ ಇಲ್ಲ ನಾನೇ ಮುಂದೆ ಹೊರೋದು ಅಂತ ಮಾಡ್ತಿದ್ದಾರೆ. ಸರ್ಕಾರ ಸತ್ತೋಗ್ಬಿಟ್ಟಿದೆ, ಏನು ಕೆಲಸಗಳೇ ನಡೀತಾ ಇಲ್ಲ, ಏನು ಕೆಲಸ ಕಾರ್ಯಗಳಾಗ್ತಿಲ್ಲ, ಒಂದು ಇಡೀ ಟಾರನ್ನು ಕೂಡ ರೋಡಿಗೆ ಆಗ್ತಾ ಇಲ್ಲ. ನೀವು ಯೋಚನೆಯನ್ನು ಮಾಡಿ, ಸತ್ತೋಗಿರೋ ಸರ್ಕಾರ ಅವ್ರ ಮುಂದೆ ಹೊರ್ತಾ ಇದ್ದಾರೆ, ಇವ್ರು ಹಿಂದೆ ಹೊರ್ತಾ ಇದ್ದಾರೆ, ಇವರಿಬ್ಬರು ಮಧ್ಯದಲ್ಲಿ ಜಗಳಾಟ ಆಗ್ತಾಯಿದ್ದಾರೆ. ನಾವೇನು ಲಾಭ? ನೀವು ಲಾಭ ಮಾಡೋಕ್ಕೆ ಕೊಡಬೇಡಿ. ನೀವಿಬ್ಬರು ಆಯ್ತಾ 2.5 ವರ್ಷ ಅಂತ ಏನಾದ್ರು ನೀವು ಮಾತುಕತೆ ಆಗಿದೆಯಾ? ಬಿಟ್ಟು ಕೊಟ್ಬಿಟ್ಟು ನೀವು DK Shivakumar ಅವರೇ ನೀವು ಆಡಳಿತ ನಡೆಸಿ. ಸಿದ್ದರಾಮಯ್ಯನವರೇ ಆಯಿತು 7.5 ವರ್ಷ ಯಾವುದೋ ಪಾರ್ಟಿಯಿಂದ ಬಂದವರಿಗೆ ನಿಮ್ಗೆ 7.5 ವರ್ಷ ಅಧಿಕಾರ ಕೊಟ್ಟಾಗಿದೆ, ಆಯಿತು ನೀವು ಎಂಜಾಯ್ ಮಾಡಿದ್ದೀರಿ, ಈ ಬಿಟ್ಕೊಡಿ. ನೀವೀಗ 2.5 ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿವಾಗಿ ಏನು ಕಡ್ದು ದಬಾಕಿದ್ದಾರೆ ಹೇಳ್ಬಿಡಿ. ಏನೂ ಇಲ್ಲ, ಬರೀ ಭಾಷಣ, ಬರೀ ಉಡಾಫೆ ಮಾತುಗಳು, ಅವ್ರಿವ್ರನ್ನ ಏಕವಚನದಲ್ಲಿ ಸಂಬೋಧನೆ ಮಾಡೋದು, ಅದು ಬಿಟ್ಟರೆ ಏನೂ ನಡೀತಾ ಇಲ್ಲ. ಮಾತು ಕೇಳಿದ್ರೆ ಅಲ್ಲಲ್ಲ, ನಾನು ಕೇಳ್ತಿರೋದು ಇವರೇ ಇನ್ನು ಮುಂದುವರೆ. ಈಗ ನಾನು ಹೇಳಿದೆ ಅದಕ್ಕೆ, ಸತ್ತಿರೋ ಸರ್ಕಾರ ಸತ್ತೋಗಿದೆ, ಹೆಣ ಹೊರ್ತಾ ಇದ್ದಾರೆ, ಸಿದ್ದರಾಮಯ್ಯ ಮುಂದೆ ಹೊರ್ತಾ ಇದ್ದಾರೆ, DK ಹಿಂದೆ ಹೊರ್ತಾ ಇದ್ದಾರೆ. ಈಗ DK ಮುಂದೆ ಬಂದರೆ ಏನು ಸರ್ಕಾರ ಅಂತ ಸತ್ತೋಗಿದೆಯಾ? ಅಡ್ಮಿನಿಸ್ಟ್ರೇಷನ್ ಅಂತ ಏನೂ ಇಲ್ವಾ? ಹಾಗಿರೋ ಮೇಲೆ ಹೊರಾರ್ ಬದಲಾಗೋದು ಅಷ್ಟೇ ವ್ಯತ್ಯಾಸ ಇರುವಂಥದ್ದು.
ಸರ್, ಇದೇ ವಿಚಾರವಾಗಿ ವಿಜಯೇಂದ್ರ ಅವರು ಗವರ್ನರ್ನ ಭೇಟಿ ಮಾಡಿ ಮನವಿ ಕೊಡಕ್ಕೆ ನಿರ್ಧಾರ ಮಾಡಿದ್ರು.
ಅಲ್ಲ, ನಮ್ಮ ಇವತ್ತು ಏನು ಪತ್ರಿಕಾಗೋಷ್ಠಿ ಇದೆ, ಇದು ರಾಜ್ಯಾಧ್ಯಕ್ಷರ ಸೂಚನೆ ಮೇರೆಗೆ ನಡೀತಾ ಇರುವಂಥದ್ದು.
ಕೇಂದ್ರ ಸರ್ಕಾರ ಮತ್ತು ಪ್ರಧಾನಿಗಳು
ಅವ್ರಿಗೊಂದು ಕೇಳಕ್ಕೆ ಬಿಡ್ರಿ, ಪಾಪ ಬಾಯಿ ತೆಗೆದ್ರು.
ಚುನಾವಣೆಗಳು ಮಾತ್ರ ಮಾಡ್ತಾ ಇದ್ದಾರೆ, ಅಭಿವೃದ್ಧಿ ಕೆಲಸಗಳು ಮಾಡ್ತಿಲ್ಲ. ಕೇಂದ್ರ ಸರ್ಕಾರ ಮತ್ತು ಅಲ್ಲಿಯ ಏನ್ ಸಚಿವರಿದ್ದಾರೆ, ಚುನಾವಣೆಗಳು ಮಾತ್ರ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ, ಅಧಿಕಾರಕ್ಕೆ ಪ್ರಾಮುಖ್ಯತೆ ಕೊಟ್ಟರು.
ಅದಕ್ಕೋಸ್ಕರ
ಆದ್ರೆ ಅಧಿಕಾರ ಮತ್ತೆ ಆಡಳಿತದಲ್ಲಿ ಹೆಚ್ಚು.
ಅದಕ್ಕೆ ನಮ್ಮ ಒಳ್ಳೆ ಪ್ರಶ್ನೆ ಕೇಳಿದಿರಿ. ಅದಕ್ಕೋಸ್ಕರನೇ ನರೇಂದ್ರ ಮೋದಿಯವರು ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ ಹೊರಟಿದ್ದಾರೆ. ಕಾಂಗ್ರೆಸ್ನವರಿಗೆಲ್ಲ ಹೇಳಿ ಒಪ್ಕೊಳ್ಳೋಕೆ ಹೇಳಿ, ತರ ತೆಗೆಯೋದು ಬೇಡ. ಯಾಕೆಂದರೆ ಆಗಾಗ ಆಗಾಗ ಚುನಾವಣೆ ಬಂದಾದಮೇಲೆ ಚುನಾವಣೆ ಮಾಡಲೇಬೇಕಾಗುತ್ತಾ, ರಾಜ್ಯಗಳನ್ನು ನಾವು ಗೆಲ್ಲೇಬೇಕಾಗುತ್ತೆ, ಅಭಿವೃದ್ಧಿ ಕಾರ್ಯಗಳು ನಡಿಬೇಕಾಗುತ್ತೆ. ಅದಕ್ಕೋಸ್ಕರವಾಗಿ ಅವರು ಕ್ಯಾಂಪೇನಿಗೆ ಹೋಗ್ತಾರೆ, ಚುನಾವಣೆ ಮಾಡ್ತಾರೆ. ನಾವೊಂದು ಪೊಲಿಟಿಕಲ್ ಪಾರ್ಟಿ ಅಂದರೆ ಪೊಲಿಟಿಕಲ್ ಪವರ್ ಮುಖಾಂತರವೇ ಬದಲಾವಣೆ ತರೋಕ್ಕಾಗೋದು. ಹಾಗಾಗಿ ಚುನಾವಣೆಗಳು ನಡೆದಾಗೆಲ್ಲ ಅಲ್ಲಿ ಹೋಗೇ ಹೋಗ್ತೀವಿ ನಾವು, ಚುನಾವಣೆನ ಚುನಾವಣೆ ಥರನೇ ಮಾಡ್ತೀವಿ. ಅದಕ್ಕೋಸ್ಕರನೇ ನರೇಂದ್ರ ಮೋದಿಯವರು ಈ ಉಸಾಬರಿ ಆಗಾಗ ಬೇಡ, ಪಾರ್ಲಿಮೆಂಟ್ ಎಲೆಕ್ಷನ್ನು ಮತ್ತು ಅಸೆಂಬ್ಲಿ ಎಲೆಕ್ಷನ್ನ ಏಕಕಾಲಕ್ಕೆ ಮಾಡೋಣ, ದುಡ್ಡು ಉಳಿತದೆ, ಒಂದೇ ಬೂತು, 2 ಮಷೀನ್ ಇಟ್ಟರೆ ಸಾಕು, ಅದೇ ಅಧಿಕಾರಿಗಳು ಏಕಕಾಲಕ್ಕೆ ವಿಧಾನಸಭೆ ಮತ್ತು ಲೋಕಸಭೆ ಚುನಾವಣೆಗಳು ಒಟ್ಟಿಗೆ ನಡೆದ್ರೆ ಖರ್ಚು ಕಮ್ಮಿ ಉಳಿತದೆ. ಹಾಗೂ ಆಗಾಗ ಈ ಅಧಿಕಾರಿಗಳು ಈ ಮತಪಟ್ಟಿ ಪರಿಷ್ಕರಣೆ ಅಂತ ಹೋಗುವಂಥದ್ದು, ಆನಂತರ ಚುನಾವಣೆ ಪ್ರೋಸೆಸ್ಸು ಅಂತ ಹೇಳ್ಬಿಟ್ಟು ತಿಂಗಳಾನುಗಟ್ಟಲೆ ಅದರೊಳಗಡೆ ತೊಡಗಿರುವಂಥದ್ದು, ಇವು ಬೇಡ, ಒನ್ ನೇಷನ್ ಒನ್ ಎಲೆಕ್ಷನ್ ಮಾಡೋಣ ಅಂತ ಹೇಳಿ ಹೊರಟಿದ್ದಾರೆ. ಅದಕ್ಕೆ ಬೆಂಬಲ ಕೊಟ್ಟರೆ ದೇಶಕ್ಕೂ ಒಳ್ಳೆಯದು, ಜನಕ್ಕೂ ಒಳ್ಳೆಯದು.
ಶಾಸಕರ ಖರೀದಿ ಪ್ರಕ್ರಿಯೆ ಅಂತ ನಿಮ್ಮ ಅಶೋಕ್ ಅವ್ರು ಹೇಳ್ತಾ ಇದ್ರು ಸರ್.
ನಂಗೆ ಗೊತ್ತಿಲ್ಲ, ನಾನೇನು ಅಷ್ಟೊಂದು ಸೀನಿಯರ್ ಮೋಸ್ಟ್ ರಾಜಕಾರಣಿ ಅಲ್ಲ, ನನ್ಗೆ ಗೊತ್ತಿಲ್ಲ ಯಾರು ಯಾರನ್ನ ಖರೀದಿ ಮಾಡ್ತಾರೆ. ಈಗ ಅವರು ಸರ್ಕಾರ ಬೀಳ್ಸೋದಾದ್ರೆ ನಾವು ಖರೀದಿ ಮಾಡೋಕೆ ಹೋಗ್ಬೇಕಿತ್ತು. ಅವರವರೇ ಹೊಡೆದಾಡ್ಕೊಳ್ಳೋದ್ರಿಂದ ಸಿದ್ದರಾಮಣ್ಣನ ಪರವಾಗಿ ಕೈ ಎತ್ತೋರು ಜಾಸ್ತಿ ಇದ್ದಾರೆ, ಶಿವಕುಮಾರಣ್ಣನ ಪರ ಕೈ ಎತ್ತೋರು ಜಾಸ್ತಿ ಇದ್ದಾರೆ. ಅದ್ರ ಮೇಲೆ ಚರ್ಚೆ ನಡೀತಾ ಇರೋದು.
ಆಪರೇಷನ್ ಕಮಲ ಮಾಡಿ ಸಕ್ಸಸ್ ಆಗಿರೋರು ನೀವು. ಆಪರೇಷನ್ ಕಮಲ ಮಾಡಿ ಸಕ್ಸಸ್ ಆಗಿರೋರು ನೀವು ಪಾಪ. ಹಂಗಾಗಿ ನಿಮ್ಗೆ ಚೆನ್ನಾಗಿ ಅನುಭವ ಇರುತ್ತೆ ಅಂತ
ಅಲ್ಲಲ್ಲ, ಈಗ ನೀವೊಂದು ಯೋಚನೆ ಮಾಡಿ, ಆಪರೇಷನ್ ಕಮಲ ಅದು ಮುಗ್ದೋಯ್ತು, ಅದು ವಿಚಾರ ಬಿಟ್ಬಿಡಿ. ಈಗ ಪ್ರಸ್ತುತವಾದಂಥ ಸರ್ಕಾರದ ಬಗ್ಗೆ ಹೇಳೋಣ. ಈಗ ಕುದುರೆ ವ್ಯಾಪಾರ ಯಾರು ಮಾಡಬೇಕು? ಸಿದ್ದರಾಮಣ್ಣನ ಪರ ಯಾರ್ಯಾರು ಕೈ ಎತ್ತರಿದ್ದಾರೆ ಅವ್ರನ್ನೆಲ್ಲ ಶಿವಕುಮಾರಣ್ಣನ ಖರೀದಿ ಮಾಡಿ ಹೋಗ್ತಾನೆ. ಅದು ಸಿದ್ದರಾಮಣ್ಣ ತನ್ನ ಪರವಾಗಿ ಉಳಿಸ್ಕೋಬೇಕು, ಕೈ ಎತ್ತವ್ರನ್ನ ಉಳಿಸ್ಕೊಳ್ಬೇಕು ಅಂತಂದರೆ ಅವ್ರು ಕಾಸು ಕೊಟ್ಟು ಅವ್ರನ್ನ ರಿಟೈನ್ ಮಾಡ್ಕೋಬೇಕು ತಾನೆ. ಅವ್ರ ಮಧ್ಯದಲ್ಲಿ ನಡೀತಾ ಇರೋದು ವ್ಯಾಪಾರ. ಇದು BJP ಇಲ್ಲಿ ಚಿತ್ರಣದಲ್ಲೇ ಇಲ್ಲ, ಬಿಟ್ಬಿಡಿ.
ನೀವು ಟ್ರೈ ಮಾಡಿ ಅಂತ.
ಅಲ್ಲ, ಕಾದ್ ನೋಡ್ತಾ ಇದ್ದಾರೆ. ಕಾದ್ ನೋಡ್ತಾ ಇದ್ದಾರೆ.
ನೋಡಿ, ಒಂದು ಅಲ್ಲ, ಈಗ ನಿಮ್ಮ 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 ವಿಷಯಕ್ಕೆ ಸೀಮಿತವಾಗಿ ಹೇಳ್ತೀನಿ. ಅಲ್ಲ ಒಂದಿನ ಅವ್ರ ಪ್ರಶ್ನೆಗೆ ಉತ್ತರ ಕೊಟ್ಬಿಡ್ತೀನಿ. 2008ರಲ್ಲಿ 110 ಸೀಟ್ ಬಂದು ಮೂರೇ ಮೂರು ಸೀಟಿನ ಅಂತರದಿಂದ ನಾವು ಅಧಿಕಾರವನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಆದರೆ ಪಬ್ಲಿಕ್ ಜನಾದೇಶ, ಪಬ್ಲಿಕ್ ಮ್ಯಾಂಡೇಟು BJP ಪರವಾಗಿತ್ತು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಹಿಂಬಾಗಿಲಿಂದ ಮತ್ತೆ ಪ್ರವೇಶ ಮಾಡಲಿಕ್ಕೆ ಅಂತ ಹೊರಟಾಗ ಅನಿವಾರ್ಯವಾಗಿ ಪಬ್ಲಿಕ್ ಮ್ಯಾಂಡೇಟ್ ನಮ್ಮ ಪರವಾಗಿದ್ದರಿಂದಾಗಿ ಒಂದು ಸಣ್ಣ ಒಂದು ಕಸರತ್ತು ಮಾಡಿದ್ದೀವಿ. ಅದನ್ನು ನೀವು ಆಪರೇಷನ್ ಕಮಲ ಅಂತ ಬೇಕಾದ್ರೆ ಕರೀರಿ, ಏನಾದ್ರು ಕರೀರಿ. ಅಲ್ಲ ಅಲ್ಲ ಆಯಿತು, ನೀವು ಈ ಪತ್ರಿಕೆಯಲ್ಲಿ ಅದೇ ಬರೀತಿರಲ್ಲ, ಆಯಿತು. ನಾನು ಅವಾಗ ಪತ್ರಕರ್ತನೇ ಇದ್ದೆ ಅವಾಗ, ಬಿಡಿ, ಆಯಿತು ಆಯಿತು. 2019 2018ಕ್ಕೆ ಬರೋಣ. 2018ರಲ್ಲಿ 104 ಸೀಟನ್ನು ನಾವು ಗೆದ್ದು, ಆವಾಗಲೂ ಕೂಡ ನಮಗೆ ಬೇಕಾಗಿದ್ದಿದ್ದೇನಿದೆ 9 ಸೀಟು ನಮಗೆ ಕಮ್ಮಿ ಇತ್ತು. ಆವಾಗಲೂ ನಾವು 26 ಸೀಟನ್ನ ಲೆಸ್ ದ್ಯಾನ್ ಏನೋ 2000 ಓಟಲ್ಲಿ ಸೋತ್ಬಿಟ್ಟಿದ್ದು. ಆವಾಗಲೂ ಮ್ಯಾಂಡೇಟ್ ನಮ್ಮ ಪರನೇ ಇತ್ತು. ಆಗಲೂ ಕಾಂಗ್ರೆಸ್ಸು JDS ಅವ್ರು ಏನು ಹೋಗಿ ಕೇಳಿರಲಿಲ್ಲ. ಅವ್ರ ಮನೆಗೆ, ದೇವೇಗೌಡರ ಮನೆಗೆ ಇದೇ ಸಿದ್ದರಾಮಣ್ಣ ಹೋಗ್ಬಿಟ್ಟು ಸಿದ್ದರಾಮಣ್ಣನ ಚಾಮುಂಡೇಶ್ವರಿನಲ್ಲಿ ಜನ ಸೋಲ್ಸಿದ್ದಾರೆ. ಆದರೂ ಹೋಗ್ಬಿಟ್ಟು ಶಿವಕುಮಾರಣ್ಣ ಮತ್ತು ಸಿದ್ದರಾಮಣ್ಣ ಹೋಗಿ ಕುಮಾರಣ್ಣನ ಕೈ ಎತ್ತಿರು, ಕುಮಾರಣ್ಣ ಆಡಳಿತ ನಡೆಸಿದರು. ಆಮೇಲೆ ಏನಾಯಿತು, ಲೋಕಸಭೆ ಚುನಾವಣೆ ಬಂತು. ಲೋಕಸಭೆ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಈ ಮಂಡ್ಯವನ್ನು ಸೇರಿದಂತೆ 25 ಸೀಟು, 28ರಲ್ಲಿ 25 BJP ಕೊಟ್ಟರು. ಆವಾಗ ನೈತಿಕವಾಗಿ ಈ ರಾಜ್ಯ ಸರ್ಕಾರಕ್ಕೆ ಮುಂದುವರಿಯುವಂತಹ ಹಕ್ಕಿರಲಿಲ್ಲ. ಆ ಸಂದರ್ಭದಲ್ಲಿ ಕಾಂಗ್ರೆಸ್ನಿಂದ ಇರ್ಬೋದು, ಬೇರೆ ಬೇರೆ ಪಕ್ಷದಲ್ಲಿ ಯಾರ್ಯಾರು ಇರ್ಬೋದು, ಇಂಡಿಪೆಂಡೆನ್ಸ್ ಇರ್ಬೋದು, ಇಲ್ಲ ನೀವು ಸರ್ಕಾರ ನಡೆಸೋದಕ್ಕೆ ಮ್ಯಾಂಡೇಟ್ ನಿಮಗೆ ಇರುವಂಥದ್ದು. ಯಾಕೆಂದರೆ 2018ರಲ್ಲೂ ನಿಮಗೆ ಮ್ಯಾಂಡೇಟ್ ಸಿಕ್ಕಿದೆ. ಅಂದರೆ 104 ಹತ್ತಿರ ಮ್ಯಾಂಡೇಟನ್ನು ಹತ್ತಿರಕ್ಕೆ ತೊಗೊಂಡೋಗಿದ್ರು. 2019ರಲ್ಲಂತೂ 25 ಸೀಟ್ ಕೊಡೋ ಮುಖಾಂತರವಾಗಿ ನೀವೇ ಆಡಳಿತಕ್ಕೆ ಬರಬೇಕು ಅನ್ನೋ ಒಂದು ಸಂದೇಶನ ರಾಜ್ಯದವ್ರು ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಹಿತೈಷಿಗಳು ಯಾರು ಬಂದರು, ಸಮಾನ ಮನಸ್ಕರು ಬಂದರು, ಅವ್ರನ್ನೆಲ್ಲ ಸೇರಿಸ್ಕೊಂಡು ಸರ್ಕಾರ ಮಾಡೋದು. ಇವಾಗ ಬಿಟ್ಬಿಡಿ, ಇವಾಗ ಕಾಂಗ್ರೆಸ್ನವ್ರಿಗೆ ಯಾವ ಸರ್ಕಸ್ಸೇ ಬೇಡ ಅಂತ ಕಾಂಗ್ರೆಸ್ನವರಿಗೆ 135 ಪ್ಲಸ್ ಪಾಂಡವಪುರ ಸೇರಿಬಿಟ್ಟು 136 ಕೊಟ್ಟರು. ಈ ಬೈ ಎಲೆಕ್ಷನಲ್ಲೂ ಒಂದು 3-4 ಜಾಸ್ತಿ ಗೆದ್ಕೊಂಡಿದ್ದಾರೆ. ಆ ಇಂಡಿಪೆಂಡೆಂಟ್ ಗೆದ್ದಿರೋರ್ನ ಅವ್ರನ್ನೂ ಜೊತೆ ಇಟ್ಕೊಂಡಿದ್ದಾರೆ. 140 ಹೆಚ್ಚು ಕಡಿಮೆ ಇದೆ. ಈಗ ನಾವು ಏನು ಆಪ್ರೇಷನ್ ಮಾಡಬೇಕು ಅಂದರೆ ಇನ್ನು 2.5 ವರ್ಷ ನಾವು ಸುಮ್ಮನೆ ಇದ್ರೂ ಕೂಡ ಜನನೇ ಈ ಸರ್ಕಾರನ ತೀರಿಸ್ಬೇಕು ಅಂತ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ನಮ್ಮನ್ನು ತಗೊಂಡೋಗಿ BJP JDS ಒಂದು ಪ್ರಬಲವಾದಂಥ ಒಂದು ಮಿತ್ರಕೂಟ ಆಗಿದೆ. ಕುಮಾರಣ್ಣನ ಜೊತೆ ನಾವು ಕೈಜೋಡಿಸಿ ಆದ ನಂತರ ಹಳೆ ಮೈಸೂರು ಭಾಗ ಮೊದಲನೇ ಹಂತದಲ್ಲಿ ಲೋಕಸಭೆ ಚುನಾವಣೆಯನ್ನು ನಡೀತು. 14ರಲ್ಲಿ 12 ಸೀಟನ್ನು ನಾವು ಗೆಲ್ಲೋದಕ್ಕೆ ನಮಗೆ JDSಇಂದ ದೊಡ್ಡ ಸಹಾಯ ಆಗಿದೆ. ಹಾಗೆ ಉತ್ತರ ಕರ್ನಾಟಕದಲ್ಲಿ ನಮ್ಮದೇ ಆದಂಥ ಒಂದು ದೊಡ್ಡ ಪ್ರಾಬಲ್ಯವೂ ಇದೆ. ನಾವು ಇಬ್ಬರೂ ಸೇರಿ 100% ನಾವು 2/3 ಮೆಜಾರಿಟಿನ ಬಿಹಾರದಲ್ಲಿ ಆ ಥರ ಸ್ವೀಪ್ ಆಯಿತು, ಅದೇ ಪರಿಸ್ಥಿತಿ ಕರ್ನಾಟಕದಲ್ಲೂ ನಿರ್ಮಾಣ ಆಗುತ್ತೆ. ಒಳ್ಳೆ ಮೆಜಾರಿಟಿ ನಾವು ಬರ್ತೀವಿ. ವೀರೇಂದ್ರ ಪಾಟೀಲ್ರನ್ನು ಇಳಿಸಾದ್ಮೇಲೆ ಕಾಂಗ್ರೆಸ್ಸಿನ ಸ್ಥಿತಿಯಲ್ಲಿ 36 ಇಳಿದೋಯ್ತಲ್ಲ, ಆ ಸ್ಥಿತಿ ಕಾಂಗ್ರೆಸ್ ಹೋಗುತ್ತೆ. ಮತ್ತು ಯಾಕೆ ನಾವು ಇವಾಗ ಆಪ್ರೇಷನ್ ಮಾಡೋದು, ಇನ್ನು 2.5 ವರ್ಷಕ್ಕೆ ಅವ್ರನ್ನ ಕರ್ಕೊಂಬಂದು ಅವ್ರನ್ನ ಚುನಾವಣೆ ಇವೆಲ್ಲ ಯಾಕೆ? ಅವರು ಇಬ್ಬರು ಹೊಡೆದಾಡ್ಕೊಳ್ಳಿ, ನೋಡಲಿ ಹೊರತು ನಾಟಕನ.
ಸರ್, ಅತಿ ಹೆಚ್ಚು GST ಕರ್ನಾಟಕದಿಂದ ಹೋಗುತ್ತೆ.
ಸರ್, ಈ ಕುರ್ಚಿ ಕದನದ ಸನ್ನಿವೇಶ ನೋಡಿದ್ರೆ ಸಿದ್ದರಾಮಯ್ಯ ಅವರು DK ಶಿವಕುಮಾರ್ಗೆ ಸೀಟ್ ಬಿಟ್ಕೊಡ್ತಾರ ಸರ್?
ನನಗಂತೂ ಹಂಗನ್ನಿಸ್ತಾ ಇಲ್ಲ. ಯಾಕೆ ನೋಡಿ, ಸಿದ್ದರಾಮಯ್ಯನವರು ಬೇಸಿಕಲಿ ಭಯಂಕರ, ಅವರು ಏನೋ JDSಇಂದ ಬಂದವರು, ದೇವೇಗೌಡರ ಗರಡಿನಲ್ಲಿ ಪಳಗಿದವರು. ದೇವೇಗೌಡರ ಗರಡಿನಲ್ಲಿ ಪಳಗಿ ಅಭಿವೃದ್ಧಿ ಕೆಲಸ ಕಲ್ತ್ಬಿಟ್ಟಿದ್ದಿದ್ರೆ ಒಳ್ಳೇದಾಗ್ತಾಯಿತ್ತು, ರಾಜ್ಯಕ್ಕೆ ಒಳ್ಳೇದಾಗೋದು. ಬರೀ ಪಾಲಿಟಿಕ್ಸ್ ಕಲ್ತ್ಕೊಂಬಂದ್ಬಿಟ್ರು ಅವರು. ಬರೀ ಕೂತ್ಕೋ, ಅಲ್ಲಿ ಇಲ್ಲಿ ಕೂತ್ಕೋ, ಅವ್ರವ್ರನ್ನ ಓಲೈಸುವಂಥ ಮಾತಾಡು, ಬರೀ ಗುರ್ರನ್ನು ಇವೇ ಮಾಡ್ತಿರ್ತಾರೆ ಬಿಟ್ಟರೆ ಪಾಲಿಟಿಕ್ಸನ್ನು ಚೆನ್ನಾಗಿ ಮಾಡ್ತಾರೆ. ಈಗನೇ ಒಂದು ಯೋಚನೆಯನ್ನು ಮಾಡಿ, ಅವರಿಗೆ ಈಗ 2.5 ವರ್ಷದಲ್ಲಿ ಇಷ್ಟು ಒಂದು ಒಳ್ಳೆಯ ಅವಕಾಶವನ್ನು ಕೊಟ್ಟರಲ್ಲ, ಒಳ್ಳೆ ಕೆಲಸ ಮಾಡಿದರೆ ಸಿದ್ದರಾಮಯ್ಯನವರೇ ಮುಂದುವರಿಲಿ ಅಂತ ಜನ ಧ್ವನಿ ಎತ್ತು ಬಿಡೋರು. ಏಯ್ ಸಿದ್ದರಾಮಯ್ಯ ಅಂತ ಮುಖ್ಯಮಂತ್ರಿ ಮುಂದುವರಿಬೇಕಪ್ಪ ಅಂತ ಜನ ಎಲ್ಲ ತೂಚಿ ಅಂತ ಮುಖಕ್ಕೆ ಉಗೀತಾ ಇದ್ದಾರೆ. ನಿಮ್ಮ ಹತ್ರ ಬಂದು ನೀವು ಪೊಲೀಸರು ಸರ್ಪಗಾವಲಲ್ಲಿ ಬಂದು ಕಾರ್ಯಕ್ರಮ ಮಾಡೋಗ್ತೀರಿ, ಅದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಉಗೀತಾ ಇದ್ದಾರೆ ಅಷ್ಟೇ ಜನ. ಎದುರುಗಡೆ ಸಿಕ್ಕಿರ ಮುಖಕ್ಕೆ ಉಗಿದು ಬಿಡೋರು. ಆ ಥರ ಸ್ಥಿತಿ ಇದೆ, ಹೆದರಿಕೆಯಿಂದ ಸುಮ್ಮನಿದ್ದಾರೆ ಜನ. ಇಂಥ ಕೆಟ್ಟ ಆಡಳಿತ ಕೊಟ್ಟು ಮತ್ತೂ ನಾನೇ ಮುಂದುವರಿಬೇಕು, ಏನೂ ಆಗಿಲ್ಲ ಅಂತ ಮಾತಾಡ್ತಾರಲ್ಲ, ಯಾರು ಹೇಳಿಲ್ಲ, ರಾಹುಲ್ ಗಾಂಧಿ ಹೇಳಿದರೆ ಬಿಡ್ತೀನಿ, ಇವೆಲ್ಲ ಮಾತಾಡಿಸ್ತಾರೆ. ಅವರಿವರು ಶಿಷ್ಯಂದ್ರ ಮುದ್ರ ಹೇಳಿಕೆ ಕೊಡ್ತಾರಲ್ವ, ಇವರಿಗೆ ಬಿಡೋ ಅಂತ ಮನಸ್ಸಂತೂ ನನಗಂತೂ ಕಾಣಿಸ್ತಾ ಇಲ್ಲ. ಆದರೆ ಜನ ಇವರು ಬೇಕು, ಇವ್ರ ಆಡಳಿತ ಮುಂದುವರಿಬೇಕು ಅನ್ನೋ ಒಂದು ಮನಸ್ಥಿತಿ ಜನಕ್ಕಿದ್ದಿದ್ದರೆ ಇವರು ಮುಂದುವರೆಯೋದ್ರಲ್ಲಿ ಅರ್ಥ ಇತ್ತು. ಎಷ್ಟೊತ್ತಿಗೆ ತೊಲಗೋಗ್ತಾರ ಅನ್ನೋಂಥೇಳಿ ಜನಕ್ಕೆ ಅನಿಸಿದೆ. ಇಷ್ಟಾಗಿಯೂ ಕೂಡ ಅಧಿಕಾರವನ್ನು ಬಿಡಲಿಕ್ಕೆ ಅವರಿಗೆ ಇಷ್ಟ ಇಲ್ಲ. ಅವ್ರು ಎಂಥ ರಾಜಕಾರಣಿ ಅಂತಂದರೆ 2013ರಲ್ಲಿ ಕಾಂಗ್ರೆಸ್ಸಲ್ಲಿ ಒಂದು ರೂಢಿಗತವಾದಂಥ ಒಂದು ಮೇಲ್ಪಂಕ್ತಿ ಇದೆ. ಯಾರು KPCC president ಇರ್ತಾರೆ, ಚುನಾವಣೆ ಆಗ ಅವರ ಅಧ್ಯಕ್ಷತೆಯಲ್ಲಿ ನಡೆಯುವಂಥ ಚುನಾವಣೆಯಲ್ಲಿ ಸರ್ಕಾರ ಬಂತು ಅಂತೇಳಿ ಹೇಳಿದರೆ ಅವರು ಬೈ ಡಿಫಾಲ್ಟ್ ಚೀಫ್ ಮಿನಿಸ್ಟರ್ ಆಗ್ತಾರೆ.
1999ರಲ್ಲೂ ಕೂಡ ಧರಮ್ ಸಿಂಗು KPCC ಪ್ರೆಸಿಡೆಂಟನ್ನು ಚೇಂಜ್ ಮಾಡಿ SM Krishna ಅವ್ರಿಗೆ ಕೊಟ್ಟಾದಮೇಲೆ ಅಧಿಕಾರಕ್ಕೆ ಬಂತು. SM Krishna ಅವರು ಬೈ ಡಿಫಾಲ್ಟ್ ಚೀಫ್ ಮಿನಿಸ್ಟರ್ ಆದರು. 2013ರಲ್ಲಿ ಪರಮೇಶ್ವರ್ ಸಾಹೇಬರು ಇದ್ದರು. ಆದರೆ ಪರಮೇಶ್ವರ್ ಸಾಹೇಬರು ಗೆದ್ದರೆ ಪರಮೇಶ್ವರ್ ಸಾಹೇಬರು ಮೂಲ ಕಾಂಗ್ರೆಸ್ಸಿಗ, ಬೈ ಬ್ಲಡ್ ಕಾಂಗ್ರೆಸ್ಸಿಗ, ಅವ್ರು ಹಾಗೆ ಆಗ್ತಾರೆ ಅಂತ ಗೊತ್ತಿತ್ತು. ಇಲ್ಲಿಂದ ಬಂದ್ರಲ್ಲ, ಈ ಕಡೆಯಿಂದ ಅಲ್ಲಿ ಇಲ್ಲೆಲ್ಲ ಸುತ್ತಾಡಿ ಬಂದಿದ್ರಲ್ಲ ಸಿದ್ದರಾಮಯ್ಯನವರು, ಅವ್ರಿಗೆ ಗೊತ್ತಾಗಿತ್ತು ಇಲ್ಲೇನಾದ್ರು ಪರಮೇಶ್ವರ್ ಅವರು ಕೊರಟಗೆರೆಯಲ್ಲಿ ಗೆದ್ದರೆ ನಾನು ಮುಖ್ಯಮಂತ್ರಿ ಆಗೋಕ್ಕಾಗಲ್ಲ ಅಂತ ಅವ್ರಿಗೆ ಗೊತ್ತಿತ್ತು. ಖರ್ಗೆ ಅವರು 2009ರ ಚುನಾವಣೆಯಲ್ಲಿ ಲೋಕಸಭೆಗೆ ಅವ್ರು ಹೋದ ನಂತರನೇ ಇವರಿಗೆ ಇಲ್ಲಿ ಅಪೋಸಿಷನ್ ಪಾರ್ಟಿ ಮೆಂಬರ್ ಸಿಕ್ಕಿದ್ದವರಿಗೆ, ಇಲ್ಲಾಂದರೆ ಪ್ರತಿಪಕ್ಷದ ನಾಯಕ ಅವ್ರು ಆಗ್ತಿರಲಿಲ್ಲ, ಖರ್ಗೆ ಅವರಾಗಿದ್ದರು. ಹಾಗಾಗಿ ಪರಮೇಶ್ವರ್ ಅವ್ರಿಗೂ ಕೂಡ ಅದೇ ಅವಕಾಶ ಸಿಗುತ್ತೆ ಅಂತ ಗೊತ್ತಾಗ್ಬಿಟ್ಟು ಎಲ್ಲರನ್ನೂ ಕೂಡ ಸ್ವಜಾತಿಯವರು ಅವ್ರು ಇವ್ರನ್ನೆಲ್ಲ ಚೂ ಬಿಟ್ಟುಬಿಟ್ಟು ಸೋಲ್ಸ್ಬಿಟ್ಟು ಅಲ್ಲಿ ಮುಗಿಸಿದ್ರು. ಹಾಗಾಗಿ ಬೈ ಡಿಫಾಲ್ಟ್ ಒಂಥರ ಇವ್ರು ಚೀಫ್ ಮಿನಿಸ್ಟರ್ ಆಗ್ಬಿಟ್ರು. ಆದರೆ 2023ರಲ್ಲಿ DKನ ಸೋಲ್ಸೋಕ್ಕಾಗಲ್ಲ. ಯಾಕಂದರೆ DKನೂ ಕೂಡ ಅವ್ರು ಅಂದರೆ ಅವರಿಗೂ 40 ವರ್ಷ, 1989ರಲ್ಲಿ ಫಸ್ಟ್ ಗೆದ್ದಿರೋದು, 85ರಲ್ಲಿ ಫಸ್ಟ್ ಎಲೆಕ್ಷನ್ ಕಂಟೆಸ್ಟ್ ಮಾಡಿರೋದು. ಅವರು ಹುಟ್ಟು ಹೋರಾಟಗಾರ, ನಾವು ಯಾವುದೇ ಪಾರ್ಟಿಯವರು ಇರ್ಬೋದು, ಪಾಲಿಟಿಷಿಯನಲ್ಲಿ ಅವರು ಕೂಡ ಒಬ್ಬ ಬ್ರಿಲಿಯಂಟ್ ಪಾಲಿಟಿಷಿಯನ್ನು, ಅಭಿವೃದ್ಧಿ ಕಾರ್ಯ ಮಾಡದೇ ಇದ್ರೂ ಕೂಡ ರಾಜಕಾರಣ ಚೆನ್ನಾಗಿ ಮಾಡುವಂಥವ್ರು, ಅವರು ಎದುರಿಸುವಂಥವ್ರು, ಅವರಿಗೂ ಸ್ವಂತ ಶಕ್ತಿ ಇರುವಂಥ ಮನುಷ್ಯ. ಈ ಮನುಷ್ಯನ ಸೋಲ್ಸೋಕ್ಕಾಗಲ್ಲ ಅಂತ ಅವ್ರಿಗೆ ಗೊತ್ತಾಯಿತು. ಇನ್ನೇನು ಸರ್ಕಾರ ಬಂದಾಯಿತು, DK ನೇತೃತ್ವದಲ್ಲೇ ಬಂದಾಯಿತು. ಬಂದಾದ ಮೇಲೂ ಕೂಡ ಸಿದ್ದರಾಮಯ್ಯನವರು ಅಧಿಕಾರವನ್ನು ಕಬಳಿಸಿದ್ರು ಅಂತಂದರೆ ಈಗ ಬಿಟ್ಕೊಡ್ತಾರೆ? ನ್ಯಾಯಯುತವಾಗಿ ಅವತ್ತು ಕಾಂಗ್ರೆಸ್ ಹೈಕಮಾಂಡ್ ಏನಾದ್ರೂ ವೀಕ್ ಆಗಿಲ್ಲ, ಈ ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ಥರ ಇಲ್ದಲೆ ಅದು ಮೊದಲಿನ ಕಾಂಗ್ರೆಸ್ ಹೈಕಮಾಂಡ್ ಆಗಿದ್ದಿದ್ರೆ DK chief minister ಆಗಿರೋರು ಸಿದ್ದರಾಮಯ್ಯನವರು ಆಗ್ತಿರ್ಲಿಲ್ಲ. ಇದು ಎಲ್ಲರಿಗೂ ಹೆದರ್ಕೊಳ್ಳುವಂತಹ ಕಾಂಗ್ರೆಸ್ ಹೈಕಮಾಂಡ್ ಆಗಿರೋದ್ರಿಂದ ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟರ್ ಆದರು. ಇವಾಗ ಬಿಟ್ಕೊಡೋಕೆ ಅವ್ರಿಗೆ ರೆಡಿ ಇಲ್ಲ.
ಇದ್ರ ಮಧ್ಯೆ ಸರ್, ಇದ್ರ ಮಧ್ಯೆ ದಲಿತ ಮುಖ್ಯಮಂತ್ರಿ ಒಂದು ಗಾಳ ಶುರು ಆಯಿತು, ಪರಮೇಶ್ವರ್ ನನ್ ಕೊಡೋದು.
ನನಗಂತೂ ಬಿಟ್ಕೊಡ್ತಾರೆ ಅಂತ ಅನ್ಸಲ್ಲ.
ಯಾಕಂದ್ರೆ ದಲಿತ ಮುಖ್ಯಮಂತ್ರಿ ಯಾಕೆ ಆಗ್ಬಾರ್ದು ಇಂಥ ಪರಿಸ್ಥಿತಿ? ನಿಮ್ಮ ರಿಯಾಕ್ಷನ್?
ಅಲ್ಲ, ಅದು ಅವ್ರ ಪಕ್ಷದ ವಿಚಾರ. ಆದರೆ ದಲಿತರು ಅವರಿಗೆ ಓಟಿಗೋಸ್ಕರನೇ ಹೊರತು ಅವ್ರು ಯಾವತ್ತೂ ಕೂಡ ಸಿದ್ದರಾಮಯ್ಯನವ್ರು ಎಂಥ ದಲಿತ ವಿರೋಧಿ ಅನ್ನೋದಕ್ಕೆ ನಿಮ್ಗೊಂದು ಹೇಳ್ತೀನಿ. ಪರಮೇಶ್ವರ್ ಅವರು KPCC ಅಧ್ಯಕ್ಷರಾಗಿ ಅವರನ್ನು ಇವರೇ ಇವ್ರ ಜಾತಿಯವ್ರನ್ನ ಚೂಬಿಟ್ಟು ಸೋಲ್ಸಾದ್ಮೇಲೆ ಪಾಪ ಅವರನ್ನು ಒಂದು ಮಂತ್ರಿ ಮಾಡಿ ಉಪಮುಖ್ಯಮಂತ್ರಿ ಮಾಡಿ ಅಂತ ಕೇಳ್ಕೊಂಡ್ರು. ಅಂಗಲಾಚಿದ್ರು ಕೂಡ ಪರಮೇಶ್ವರ್ ಅವ್ರ ಬಗ್ಗೆ, ದಲಿತ ಸಮಾಜದ ಬಗ್ಗೆ ಸಿದ್ದರಾಮಯ್ಯನವರಿಗೆ ಯಾವ ರೀತಿ ಒಂಥರ ದ್ವೇಷ ಇದೆ ಅಂತಂದರೆ, ಶ್ರೀನಿವಾಸ್ ಪ್ರಸಾದ್ ಅವರು ನಮ್ಮ ಭಾಗದಲ್ಲಿರುವಂಥ ಟಾಲೆಸ್ಟ್ ಲೀಡ್ರು, ಅವರನ್ನು ಅನ್ಸೆರಮೋನಿಯಸ್ ಆಗಿ ಅವರ ಕ್ಯಾಬಿನೆಟ್ಟಿಂದ ಕಿತ್ತಾಕಿದ್ರು. ಈ ಕಡೆ ಪರಮೇಶ್ವರ್ ಸಾಹೇಬರು ಬೇಡ್ಕೊಂಡ್ರೂ ಕೂಡ ಅವರಿಗೆ ಉಪಮುಖ್ಯಮಂತ್ರಿ ಸ್ಥಾನ ಕೊಡಲಿಲ್ಲ. 2018ರಲ್ಲಿ JDS ಜೊತೆ ಸರ್ಕಾರ ಮಾಡಬೇಕಾದ್ರೆ ಆವತ್ತು ಏನು HD ದೇವೇಗೌಡರ ಮಾತು ನಡೀತಾ ಇದ್ದಿದ್ದರಿಂದಾಗಿ ಪರಮೇಶ್ವರ್ ಸಾಹೇಬರಿಗೆ ಉಪಮುಖ್ಯಮಂತ್ರಿ ಸ್ಥಾನ ಸಿಕ್ತು. ಇನ್ನು ಇವತ್ತು ಖರ್ಗೆ ಅವರಿಗೆ ಸಿದ್ದರಾಮಯ್ಯನವ್ರು ಬಿಟ್ಕೊಡ್ತಾರೆ? ಅವರಿಗೆ ಅವ್ರು ಓಟಿಗೋಸ್ಕರ ದಲಿತರು ಅಷ್ಟು ಬಿಟ್ಟರೆ ಒಳಗಡೆ ಅವ್ರ ಅಂತರಾತ್ಮದಲ್ಲಿ ಏನಿದೆ ಅನ್ನೋದಕ್ಕೆ ಶ್ರೀನಿವಾಸ್ ಪ್ರಸಾದ್ ಅವರು
ನಿಮ್ಮ ಪಕ್ಷ ಬಂದ್ರೆ ದಲಿತರಿಗೆ ನೀವು ಮುಖ್ಯಮಂತ್ರಿ ಮಾಡ್ತೀರಾ?
ಅಣ್ಣ, ನಾವು ಬಂದಿರೋದೇ ಅಲ್ಲ, ಒಂದು ನಿಮಿಷ ಹೇಳ್ಬಿಡ್ತೀನಿ ನಿಮ್ಗೆ, ನಿಮ್ಮ ಜ್ಞಾನಕ್ಕೋಸ್ಕರ ಹೇಳ್ತೀನಿ.
ಜ್ಞಾನ ಅಲ್ಲ,
ಅಲ್ಲಿ ಒಂದು ನಿಮಿಷ ನಾನು ಆನ್ಸರ್ ಮಾಡ್ತೀನಿ, ಹೇಳ್ತೀನಿ. ನಮ್ಮಲ್ಲಿ ಬಂದಿದೆ 2008ರಲ್ಲಿ, ಅದು ಹೊಡೆದಾಟ ಮಾಡಿಕೊಂಡು ನಮ್ಮದು ಮೂರು ಮೂರು ಮುಖ್ಯಮಂತ್ರಿ ಕಂಡಿದ್ದಂಥ ಕಾಲ. ನೀವು ಆ ಸಂದರ್ಭದಲ್ಲೂ ಕೂಡ ಒಕ್ಕಲಿಗ ಸಮಾಜಕ್ಕೂ ಕೂಡ ಸದಾನಂದ ಗೌಡರ ಮುಖಾಂತರವಾಗಿ ರೆಪ್ರೆಸೆಂಟೇಷನ್ ಕೊಟ್ಟರು. ನಮ್ಮದು ಎರಡನೇ ಸರಿ 2019ರಲ್ಲಿ ಬಂದಾಗ ಗೋವಿಂದ ಕಾರಜೋಳ ಅವರನ್ನು ನಮ್ಮಲ್ಲಿ ಉಪಮುಖ್ಯಮಂತ್ರಿ ಮಾಡಿದ್ರು. ಕೇಂದ್ರದಲ್ಲೂ ಹೋದಾಗ ನಮಗೆ ಸರ್ಕಾರ ಬಂದಿದ್ದೆ 1998ರಲ್ಲಿ. ಆವಾಗೆಲ್ಲ 21 ಪಾರ್ಟಿಗಳ ಸರ್ಕಾರ ನಮ್ಮದು. ಫಸ್ಟು 29 ಪಾರ್ಟಿಗಳದ್ದು, ಆನಂತರ 21 ಪಾರ್ಟಿಗಳ ಸರ್ಕಾರ. ಅಂಥ ಸಂದರ್ಭದಲ್ಲೂ ಕೂಡ ನಮ್ಮಲ್ಲಿ ಅಬ್ದುಲ್ ಕಲಾಂ ಅವರನ್ನು ಮುಸಲ್ಮಾನ ಸಮಾಜಕ್ಕೆ ಸೇರಿದಂಥವ್ರನ್ನ ನಾವು ರಾಷ್ಟ್ರಪತಿ ಮಾಡಿದ್ವು. ತದನಂತರ ಮೋದಿಯವರ ಅಬ್ಸಲ್ಯೂಟ್ ಮೆಜಾರಿಟಿ ಬಂದಾದ ನಂತರ ಮೋದಿಯವರು ರಾಮನಾಥ್ ಕೋವಿಂದ್ ಅವ್ರನ್ನ ದಲಿತ ಸಮಾಜಕ್ಕೆ ಸೇರಿದಂಥವ್ರು ಮಾಡಿರು. ಈವಾಗ ಮತ್ತೆ ಎರಡನೇ ಅವಕಾಶ ಬಂದು ಅಂದ ಕೂಡಲೇ ನಮಗೆ ದ್ರೌಪದಿ ಮುರ್ಮು ಅವ್ರನ್ನ ಟ್ರೈಬಲ್ ಸಮಾಜಕ್ಕೆ ಸೇರಿದಂಥವ್ರನ್ನ ಮಾಡಿದರು. ನಮಗೆ ಎಲ್ಲೆಲ್ಲ ಅವಕಾಶ ಸಿಗುತ್ತೆ ಅಲ್ಲೆಲ್ಲ ಮಾಡಿದ್ದೀವಿ. ಕಲ್ಯಾಣ್ ಸಿಂಗ್ ಅವರಿಂದ ಅದೇ ರೀತಿ
ರಾಜ್ಯದಲ್ಲಿ ಹೇಳಿ, ನಾವು ದೇಶದ ಬಗ್ಗೆ ಕೇಳಲ್ಲ, ನಿಮ್ಮ ರಾಜ್ಯದಲ್ಲಿ ಹೇಳಿ.
ಅಲ್ಲ ಅಲ್ಲಿ ಒಂದು ನಿಮಿಷ, ಅಲ್ಲ ಅಲ್ಲಲ್ಲಿ ಅಣ್ಣ, ಅಧಿಕಾರಕ್ಕೆ ಬಂದು ನಾವು ಇಡೀ ರಾಜ್ಯದಲ್ಲಿ ಅಧಿಕಾರ ನಡೆಸಿದೆ 7-8 ವರ್ಷದಲ್ಲಿ ನಾವು ದಲಿತ ಮುಖ್ಯಮಂತ್ರಿ ಕೊಡಬೇಕು ಅಂತ ನೀವು ಕೇಳ್ತಿರಲ್ಲ. 70 ವರ್ಷ ರಾಜ್ಯ ಆಳಿದಾರಲ್ಲ, ಅವ್ರನ್ನ ಫಸ್ಟ್ ಕೇಳಿ ಅವ್ರು ಕೊಡ್ತಾರಾ ಅಂತ ನಾವು ಕೇಳ್ತೀವಿ.
ನೀವು ಬೆಂಬಲ ಕೊಡ್ರಪ್ಪ ಯಾರು ಒಬ್ರಿಗೆ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.